ಈಗ ಕಲ್ಲಂಗಡಿ ಹಣ್ಣು ಹೆಚ್ಕೊಳ್ಳೋಣ. ಹೆಚ್ಚಿ ಹೋಳು ಮಾಡಿಕೊಂಡು ಅದರಲ್ಲಿರೋ ತಿರುಳುಗಳನ್ನೆಲ್ಲ ತೆಗೆದು ಇಟ್ಕೊಳ್ಳೋಣ. ಈ ಥರ ಮಧ್ಯದಿಂದನೇ ತೆಗೆದ್ರೆ ಎಲ್ಲ ಫುಲ್ಲು ಹಣ್ಣು ಕ್ಲೀನಾಗಿ ತೆಗಿಬೋದು. ಎಲ್ಲ ಇದು ಮಾಡಿ ತಿರುಳನ್ನು ತೆಗೆದುಕೊಂಡು ನಂತರ ನಾವು ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಈ ಕಲ್ಲಂಗಡಿ ಹಣ್ಣು ಜ್ಯೂಸು ನಾವು ಹೋಟ್ಲಲ್ಲಿ ತೊಗೊಂಡು ಕುಡಿಬೇಕಂದ್ರೆ ಸುಮಾರು ಇಲ್ಲ ಅಂದರೆ ಒಂದು 70-80 ರೂಪಾಯಿ ಚಾರ್ಜ್ ಮಾಡ್ತಾರೆ. ಯಾಕೆ ನಾವು ಮನೇಲಿ ಟ್ರೈ ಮಾಡ್ಕೊಂಡು ಮನೆ ಮಂದಿ ಎಲ್ಲ ಕುಡಿಬೋದಲ್ವ? ಖಂಡಿತ ಪ್ರಯತ್ನ ಮಾಡಿ ಕುಡಿಯೋದು ಒಳ್ಳೆಯದು. ಆರೋಗ್ಯವಾಗಿಯೂ ಇರುತ್ತೆ, ಶುಚಿಯಾಗೂ ಇರುತ್ತೆ. ಈ ಮಿಕ್ಸಿ ಜಾರಿಗೆ ಕಲ್ಲಂಗಡಿ ಹಣ್ಣು ಹಾಕಿದ್ಮೇಲೆ ಸ್ವಲ್ಪ ಪುದೀನ ಸ್ವಲ್ಪ ಹಾಕ್ಕೊಳ್ಳೋಣ. ಆಮೇಲೆ ಬೆಲ್ಲದ ಪುಡಿ ಒಂದು ಸ್ವಲ್ಪ, ನಿಮಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ. ಇಲ್ಲ ಅಂತಂದರೆ ಶುಗರ್ ಗಿಗರ್ ಇರೋರು ಬೆಲ್ಲನೂ ಸೇರಿಸೋದು ಬೇಕಾಗಿರೋದಿಲ್ಲ, ಬೆಲ್ಲ ನಮ್ಮಿಷ್ಟ. ಆಮೇಲೆ ಏಲಕ್ಕಿ ಒಂದೆರಡು ಕಾಳು ಏಲಕ್ಕಿ ಹಾಕಿ ನಂತರ ಸ್ವಲ್ಪ ನಿಂಬೆ ರಸ, ಒಂದೇ ಒಂದು ಹಣ್ಣು ಸಾಕು ನಿಂಬೆ ರಸ ಹಾಕಿ ಮಿಕ್ಸಿ ಮಾಡಿಕೊಂಡು ಬರೋಣ. ಓಕೆ, ನಂತರ ಇದನ್ನು ಒಂದು ಫಿಲ್ಟ್ರ್ ಜರಡಿ, ಮನೇಲಿರುತ್ತಲ್ಲ ಜರಡಿ, ಅದರಲ್ಲೇ ಸ್ಟೀಲ್ ಜರಡಿ ಇರ್ಬೋದು, ಇಲ್ಲ ಕಾಫಿ ಸೋಸೋದು ಜರಡಿ ಇರ್ಬೋದು, ಅದರೊಳಗೆ ಹಾಕ್ಕೊಂಡು ಸೋಸ್ಕೊಂಡು ಎಲ್ಲ ಜ್ಯೂಸ್ ತಯಾರು ಮಾಡ್ಕೊಳ್ಳೋಣ. ನಂತರ ಈ ಜ್ಯೂಸನ್ನ ಗ್ಲಾಸ್ಗೆ ಸರ್ವ್ ಮಾಡಿಕೊಂಡು ಐಸ್ ಕ್ಯೂಬ್ ಹಾಕ್ಕೊಂಡು ಪಾನಕನ ರೆಡಿ ಮಾಡ್ಕೋಬೋದು, ಜ್ಯೂಸ್ ಅನ್ಕೋಬೋದು. ಪಾನಕ ರೆಡಿ ಮಾಡಿಕೊಂಡು ಕುಡಿಯೋದಕ್ಕೆ ಸರ್ವ್ ಮಾಡಿ, ತುಂಬ ಚೆನ್ನಾಗಿರ್ತದೆ. ಟ್ರೈ ಮಾಡಿ, ಸಿಂಪಲಾಗಿರುತ್ತೆ, ಮನೇಲೇ ಮಾಡ್ಕೋಬೋದು.